ಅಫಜಲ್ಪುರ ತಾಲೂಕಿನ ನಂದರ್ಗಾ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ದೇವರ ಜಾತ್ರಾ ಪ್ರಯುಕ್ತವಾಗಿ ಗುರುಶಾಂತಲಿಂಗ ಶಿವಾಚಾರ್ಯ ಮಹಾಪುರಾಣ ಹಾಗೂ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ನಡೆಯಿತು. ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ 11 ದಿನಗಳಿಂದ ಬಾಲತಪಸ್ವಿ ಶ್ರೀ ಶಾಬ್ರ ಗುರುಶಾಂತಲಿಂಗ ಶಿವಾಚಾರ್ಯ ಪುರಾಣ ಕಾರ್ಯಕ್ರಮದ ಮಹಾಮಂಗಲ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಚಲಗೇರಿಯ ಶಾಂತಲಿಂಗ ಶಿವಾಚಾರ್ಯರು, ದೈವಿ ಶಕ್ತಿಯ ಮುಂದೆ ಯಾವ ದುಷ್ಟಶಕ್ತಿಯ ಪ್ರದರ್ಶನ ನಡೆಯೋದಿಲ್ಲ. ಈಗಿನ ಯುವ ಪೀಳಿಗೆ ಭಕ್ತಿಭಾವದಿಂದ ಗುರು ಹಿರಿಯರಿಗೆ ತಲೆಬಾಗುವಂತಹ ಭಾವವನ್ನು ಮೂಡಿಸಿಕೊಳ್ಳಬೇಕು ಅಂತ ಹೇಳಿದರು. ಹಿರೇಜೇವರ್ಗಿ ಮಠದ ಜಯಗುರು ಶಾಂತಲಿಂಗಯ್ಯ ಶಿವಾಚಾರ್ಯರು, ಮಳೆ ಬಾರದೆ ರೈತರು ಬೆಳೆ ಬೆಳೆಯದ ಕಂಗಾಲಾಗಿದ್ದಾರೆ. ಎಲ್ಲ ಗ್ರಾಮಗಳ ಜಾತ್ರೆಗಳು ನಡೆಯುವುದು ಬಹುತೇಕ ಕಷ್ಟ ಅಂತ ಭಾವಿಸಿದ್ದ ನನಗೆ ಇಂದು ನಂದರಗ ಗ್ರಾಮಸ್ಥರು ಮಾಡಿರುವ ಜಾತ್ರೆಯ ಸಡಗರ ನೋಡಿದಾಗ ಸಾಕ್ಷಾತ್ ಮಲ್ಲಿಕಾರ್ಜುನ ದೇವರು ಇವರಿಗೆ ಧೈರ್ಯ ತುಂಬಿ ಮುಂಬರುವ ದಿನಗಳಲ್ಲಿ ಮಳೆ ಬೆಳೆ ಬರುವ ಮುನ್ಸೂಚನೆ ನೀಡಿದ್ದಾರೆ ಅನಿಸುತ್ತೆ ಅಂದರು. ಈ ಸಂದರ್ಭದಲ್ಲಿ ಪ್ರವಚನಕಾರರಾದ ರಾಜಶೇಖರ್ ಶಿವಾಚಾರ್ಯರು, ಗವಾಯಿಗಳಾದ ಶಿವಾನಂದ ಮಂದೇವಾಲ, ಸಂತೋಷ್ ಕಾಮಶೆಟ್ಟಿ, ರಮೇಶ ಕಟ್ಟಿಸಂಗಾವಿ, ಭೀಮರಾಯಗೌಡ ಪೊಲೀಸ್ ಪಾಟೀಲ್, ಅಶೋಕರಾವ್ ಪಾಟೀಲ್, ಅಣ್ಣಾರಾವ್ ಪಾಟೀಲ್, ಶಾಂತಪ್ಪ ವಗ್ದರ್ಗಿ, ಲಕ್ಷ್ಮಣರಾವ್ ಕಾಮಶೆಟ್ಟಿ, ಶರಣಬಸವ ರೇವೂರು, ಶಿವಶರಣಪ್ಪ ಬೋಳಮಂದಿ, ಮಲ್ಲೇಶ್ ಪಾಟೀಲ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೊಡ್ತದ. ಆ ಹುಲ್ಲ ಬಂದಂತ ದನಕರುಗಳಿಗೆ ಆಹಾರನೂ ಆಗ್ತದ. ಹೀಗಾಗಿ ಬೆಳಿಬೇಕಾಯ್ತು ಅಂತಂದ್ರ ಎಲ್ಲೋ ಗುಡ್ಡದ ಮೇಲೆ ಬೆಳೆದ್ರು ಮಾಡೋದೇನೈತಿ, ಎಲ್ಲೋ ದೂರದ ದೇಶದೊಳಗ ಬೆಳೆದು ಮಾಡೋದೇನೈತಿ, ಇದ್ದ ಊರೊಳಗ ಬೆಳೆದು ಆತ ನೆರಳಾಗುವಂತದ್ದು ಏನೈತಲ್ಲ, ಅದು ಬಹಳ ದೊಡ್ಡ ಕೆಲಸ. ಹೀಗಾಗಿ ಗುಡ್ಡದ ಕೆಳಗ ಆ ಹುಲ್ಲ ಆಯ್ತು ಅಂತಂದ್ರೆ ಹೇಗೆ ದನಗಳಿಗೆ ಉಪಯೋಗ ಬರ್ತದೋ ಆಗ ಗುರುಶಾಂತಲಿಂಗ ಶಿವಾಚಾರ್ಯ ಶೈಕ್ಷಣಿಕ ಕ್ರಾಂತಿಯನ್ನ ಅವರೆಲ್ಲೋ ದೂರದ ಪ್ರದೇಶ ಒಳಗ ಮಾಡ್ಲಾರೆ, ಇದ್ದ ಪ್ರದೇಶದೊಳಗ ಅವರು ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದಂತ ಪೂಜ್ಯರು ಅದು ಗುರುಶಾಂತಲಿಂಗ ಮಹಾಸ್ವಾಮಿಗಳವ್ರದರ. ಅವರಿಗೇನು ಕಷ್ಟ ಬಂದಿಲ್ಲ ಅಂತೇನಿಲ್ಲ, ಅನೇಕ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಇವೆಲ್ಲವೂ ಕೂಡ ಬಂದ್ರು ಕೂಡ ಅವರು ಅಕ್ಕ ಮಹಾದೇವಿ ಹಾಗೆ ನಿರ್ಲಿಪ್ತವಾಗಿದ್ರು, ನಿರ್ಲಿಪ್ತವಾಗಿದ್ರು, ಯಾವ ಗೋಜಿಗೂ ಹೋಗ್ಲಿಲ್ಲ. ಮನದಲ್ಲಿ ಕೋಪ ಬಂದರೆ ಮನದಲ್ಲಿ ಶಾಂತನಾಗಿರು. ಹೆಂಗ ಅಕ್ಕ ಮಾದೇವಿ ಹೇಳ್ತಾಳಲ್ಲ, ಸಮುದ್ರದ ದಂಡೆಯ ಮೇಲೊಂದು ಮನೆಯ ಮಾಡಿ ನೆರೆ ತೆರಗಳಿಗೆ ಅಂಜಿದರೆ ಎಂತಯ್ಯ. ಸಮುದ್ರದೊಳಗೆ ಹಿಂಗ ಯಾವನ್ನು ಕೂಡ ಮನಸ್ಸಿನೊಳಗೆ ಹಚ್ಚುಕೊಳ್ಳಾರೆ, ಮನಸ್ಸನ್ನ ಬಹಳ ಪ್ರಶಾಂತವಾಗಿ ಇಟ್ಟುಕೊಂಡು ಮನದಲ್ಲಿ ಕೋಪವನ್ನ ತಾಳಾರೆ ಸದಾ ಕಾಲ.